ಮೋಕ್ಷದ ಏಕಾದಶಿಯಲ್ಲಿ ಮೋಕ್ಷದ ಪದವು ಮುಕ್ತಿ ಎಂದರ್ಥ. ಈ ಏಕಾದಶಿಯನ್ನು ಆಧ್ಯಾತ್ಮಿಕವಾಗಿ ಗುರುತಿಸುತ್ತದೆ. ನಾರಾಯಣ ಸೇವಾಸಾನ್ ಪ್ರಕಾರ ಧಾರ್ಮಿಕ ಗ್ರಂಥಗಳು ಈ ಆಧ್ಯಾತ್ಮಿಕ ಏಕಾದಶಿಯ ಮಹತ್ವವನ್ನು ಹೇಳುತ್ತವೆ. ಈ ಏಕಾದಶಿಯನ್ನು ಪೂಜಿಸುವುದು ಮತ್ತು ಆಚರಿಸುವುದು ಭಕ್ತರು ಪುನರ್ಜನ್ಮದ ಚಕ್ರದಿಂದ ಪಾರಾಗಲು ಸಹಾಯ ಮಾಡುತ್ತದೆ. ಇದು ಹಿಂದಿನ ಜನ್ಮದ ಪಾಪಗಳು ಮತ್ತು ತಪ್ಪುಗಳಿಗೆ ವಿಮೋಚನೆಯಾಗಿ ಕಾರ್ಯನಿರ್ವಹಿಸುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಪೂರ್ವಜರು ಸಹ ಪೂರ್ವಜನ್ಮ ಚಕ್ರದಿಂದ ಮುಕ್ತರಾಗುತ್ತಾರೆ ಮತ್ತು ಮೋಕ್ಷವನ್ನು ಪಡೆಯುತ್ತಾರೆ. ಈ ದಿನ ಭಕ್ತರು ಉಪವಾಸವನ್ನು ಆಚರಿಸುತ್ತಾರೆ. ಕೆಲವರು ನೀರು ಅಥವಾ ಆಹಾರದಿಂದ ಸಂಪೂರ್ಣವಾಗಿ ದೂರವಿರಬಹುದು. ಇತರರು ಸಾತ್ವಿಕ ಆಹಾರವನ್ನು ಸೇವಿಸಬಹುದು. ಪೂಜ್ಯ ಪವಿತ್ರ ದಿನದಂದು ಉಪವಾಸವನ್ನು ಆಚರಿಸುವುದು ಹಲವಾರು ಆಧ್ಯಾತ್ಮಿಕ ಪ್ರಯೋಜನಗಳನ್ನು ಹೊಂದಿದೆ. ಅವರು ವಿಷ್ಣುವನ್ನು ಪ್ರಾರ್ಥಿಸುತ್ತಾರೆ ಮತ್ತು ತುಳಸಿ ಎಲೆಗಳು, ಹೂವುಗಳು ಮತ್ತು ದೀಪಗಳನ್ನು ಅರ್ಪಿಸುತ್ತಾರೆ.